ನಮಸ್ಕಾರ ಪ್ರಿಯ ವೀಕ್ಷಕರೇ, K J news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು. ಶಿಕ್ಷಕರು ರಾಜಕೀಯ ಕ್ಷೇತ್ರದಿಂದ ದೂರ ಇದ್ದು ಮಕ್ಕಳ ಭವಿಷ್ಯ ನಿರ್ಮಾಣಕ್ಕೆ ಶ್ರಮಿಸಬೇಕು. ವಾರ್ತೆ ವಿವರ. ಕಲಘಟಗಿ. ಶಿಕ್ಷಕರು ರಾಜಕೀಯ ಕ್ಷೇತ್ರದಿಂದ ದೂರ ಇದ್ದು ಮಕ್ಕಳ ಭವಿಷ್ಯ ನಿರ್ಮಾಣಕ್ಕೆ ಶ್ರಮಿಸಬೇಕು ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಹೇಳಿದರು. ಪಟ್ಟಣದ ಪದವಿ ಪೂರ್ವ ಕಾಲೇಜು ಸಭಾಂಗಣದಲ್ಲಿ ಶಾಲಾ ಶಿಕ್ಷಣ ಇಲಾಖೆಯಿಂದ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮದಿನದ ಪ್ರಯುಕ್ತ ಶುಕ್ರವಾರ ಆಯೋಜಿಸಿದ ತಾಲೂಕು ಮಟ್ಟದ ಶಿಕ್ಷಕರ ದಿನಾಚರಣೆ ಹಾಗೂ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಶಿಕ್ಷಕರು ಸಮಯ ವ್ಯರ್ಥ ಮಾಡದೆ ಬೋಧನೆಯಲ್ಲಿ ತೊಡಗಿಸಿಕೊಳ್ಳಬೇಕು, ಮಕ್ಕಳ ಭವಿಷ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಬೇಕು ಎಂದು ಸೂಚಿಸಿದರು. ಪ್ರತಿಭಾ ಕಾರ್ಯಕ್ರಮದಲ್ಲಿ ವಿವಿಧ ಕಾರಂಜಿ ಶಾಲೆಗಳ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಜಿಲ್ಲಾ ಮಟ್ಟದ ಶಿಕ್ಷಕ ಪ್ರಶಸ್ತಿಗೆ ಉತ್ತಮ ಭಾಜನರಾದ ಚೇತನ ಅಂಬಿನ್ಬಾವಿ ಹಾಗೂ ತಾಲೂಕು ಮಟ್ಟದ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಪಡೆದ ಎನ್ಪಿ ರಾಯಬಾಗಿ, ಶೈಲಜಾ ನಾಯಕ್, ರತ್ನಾ ಕೆಲಗೇರಿ, ಸಹದೇವ್ ಟೋನಿ, ಮಹಾಂತೇಶ್ ನೇಮ್ತಿ, ಮೃತ್ಯುಂಜಯ ಕುಂದಗೋಳ್, ಕಲ್ಯಾಣ ನಿಧಿಯಿಂದ ಪ್ರಶಸ್ತಿ ಪಡೆದ ನಾಗಪ್ಪ ಮನ್ನಿಕೆರೆ, ರವಿ ಕುಲಕರ್ಣಿ, ಶ್ರೀದೇವಿ ಬನ್ಗಾರ್ ಅವರನ್ನು ಸಚಿವರು ಸನ್ಮಾನಿಸಿದರು. ತಹಶೀಲ್ದಾರ್ ವೀರೇಶ್ ಮುಳಗುಂದಮಠ್, ತಾಲೂಕು ಪಂಚಾಯಿತಿ ಇಒ ಪರಶುರಾಮ್ ಸಾವಂತ್, ಉಮಾದೇವಿ ಬಸಾಪುರ್, ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಎಸ್ಆರ್ ಪಾಟೀಲ್ ಉಪಸ್ಥಿತರಿದ್ದರು. ವರದಿ Mallesh Mirji, K J news India ವಾಹಿನಿ, ಕಲಘಟಗಿ.
ನಮ್ಮ ವರ್ಗ ಕೋಣೆಯಲ್ಲಿ ನಮ್ಮ ಮಾದರಿಯಾಗಿರುವಂತಹ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರನ್ನೇ ಮಕ್ಕಳನ್ನ.
ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಸಂತೋಷ್ ಲಾಡ್ ಸಾಹೇಬರಿಗೆ ಸಮಸ್ತ ಗುರುಬಳಗದ ಪರವಾಗಿ ಧನ್ಯವಾದ.
ನಮ್ಮ ಕರ್ನಾಟಕದ ಸರ್ಕಾರದ ಐದು ಗ್ಯಾರಂಟಿಗಳ ಅನುಷ್ಠಾನ ಇದೆ. ಎಷ್ಟು ಮಟ್ಟಿಗೆ ನೀವು ರಾಜಕೀಯವಾಗಿ ಭಾಗವಹಿಸ್ಕೊಳ್ತೀರಿ? ಯಾವುದೋ ಒಂದು ಪಾರ್ಟಿ ಕಾಂಗ್ರೆಸ್ ಆಗಿರ್ಲಿ, ಬಿಜೆಪಿ ಆಗಿರ್ಲಿ, ಜೆಡಿಎಸ್ ಆಗಿರ್ಲಿ, ಜೆಂಡಾ ಹಿಡಿದು ಅವ್ರ ಪರವಾಗಿ ವಿರುದ್ಧವಾಗಿ ಮಾತನಾಡ್ತಕ್ಕಂಥ ಅವಶ್ಯಕತೆ ತಮಗಿಲ್ಲ. ಕರಪ್ಷನ್ ನಲ್ಲಿ ಇಡೀ ಭಾರತ ದೇಶ ಮೊದಲನೇ ಸ್ಥಾನ. ಇಬ್ಬರು ಎಲ್ಲಾ ದೊಡ್ಡ ದೊಡ್ಡ ನಾಯಕರ ಬಗ್ಗೆ ಭಾಷಣಗಳನ್ನ ಮಾತನಾಡ್ತಕ್ಕಂಥದ್ದು ನಾವೇ. ನಮ್ಮ ದೇಶದ ನಮ್ಮಲ್ಲಿ ಎಜುಕೇಟೆಡ್ ಅಂತ ನಾವು ಹೇಳ್ತಾ ಇದೀವಿ ಅಂತ ನಾವು ಕಾಣ್ತಾ ಇದೀವಿ. ಇ- ಇಷ್ಟು ಮಟ್ಟಿಗೆ ಎಜುಕೇಶನ್ ಬೆಳೆದ್ರು ಕೂಡ ವ್ಯವಸ್ಥೆ ಯಾವ ರೀತಿ ಹದಗೆಟ್ಟಿದೆ ನೋಡಿ. ಯಾವ ವ್ಯವಸ್ಥೆಯಲ್ಲಿ ಇವತ್ತು ನಮ್ಮ ದೇಶ ಇದೆ ಅಂತ ಹೇಳ್ತಾ ಇದ್ರೆ ನಾನು ಬಹಳ ಸ್ವಲ್ಪ ಬಹಿರಂಗವಾಗಿ ಮಾತನಾಡಕ್ಕೆ ಇಚ್ಛೆ ಬಯಸ್ತೀನಿ. ನನಗೆ ಬಹಳ ಖುಷಿ ಇಲ್ಲ, ಎಲ್ಲ ವ್ಯವಸ್ಥೆ ಹದಗೆಟ್ಟೋಗಿದೆ. ನೀವು ಯಾವ ನಿಮ್ಮ ಮೇಲೆ ಯಾಕೆ ಜವಾಬ್ದಾರಿ ಇದೆ ಅಂತಂದ್ರೆ, the next generation ಅಂತ ನಾವೇನ್ ಹೇಳ್ತೀವಿ, ಅವ್ರು ನಿಮ್ಮನ್ನು ಬಹಳ ಹತ್ರದಿಂದ ನೋಡ್ತಾರೆ. ನೀವು ಪಾಲಿಟಿಕ್ಸ್ ನ ಬಹಳ ಸೀರಿಯಸ್ ಆಗಿ ತಗೊಳಕ್ ಹೋಗ್ಬೇಡಿ. ಯಾವುದೇ ರಾಜಕಾರಣಿಗಳನ್ನ ಬಹಳ ಸೀರಿಯಸ್ ಆಗಿ ತಗೊಳಕ್ ಹೋಗ್ಬೇಡಿ. ಪಕ್ಷಗಳನ್ನ ಕೂಡ ಬಹಳ ಸೀರಿಯಸ್ ಆಗಿ ತಗೊಳಕ್ ಹೋಗ್ಬೇಡಿ. ನೀವು ಏನೇ ಸೀರಿಯಸ್ ಆಗಿ ತಗೋಬೇಕಾಗಿದ್ರೆ ದಯಮಾಡಿ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.